Hi, welcome to my YouTube channel. So ಒಂದು ಹೊಸ ಲ್ಯಾಂಡು ನಂಜನಗೂಡಿಂದ 20 ಕಿಲೋಮೀಟ್ರು, ಮೈಸೂರಿಂದ 20 ಕಿಲೋಮೀಟ್ರ್, ರಿಂಗ್ ರೋಡಿಂದ, ಹಂಪಾಪುರದಿಂದ ನಿಮ್ಗೆ 5-6 ಕಿಲೋಮೀಟ್ರು, ಹುಲ್ಲಹಳ್ಳಿ, ನಂಜನಗೂಡಿಂದ ಹುಲ್ಲಹಳ್ಳಿಗೆ ಹೋಗೋ ರೋಡಲ್ಲಿ ಅಲ್ಲಿಂದ ನಿಮ್ಗೆ 5 ಕಿಲೋಮೀಟ್ರ್ ಆಗುತ್ತೆ. ಟೋಟಲ್ ನಿಮಗೆ ನಂಜನಗೂಡಿಂದ 20 ಕಿಲೋಮೀಟ್ರ್. ತೋರಿಸ್ತಾ ಇದೀನಲ್ಲ ಲೊಕೇಶನ್ ಗೂಗಲ್ ಮ್ಯಾಪಲ್ಲೇ ಇದೇನೆ. ಲ್ಯಾಂಡ್ ತುಂಬ ಚೆನ್ನಾಗಿದೆ, ಜನರಲ್ ಪ್ರಾಪರ್ಟಿ. 1 ಎಕರೆ 1 ಎಕರೆ 20 ಗುಂಟೆ ಬರುತ್ತೆ ಇದು land. General property, clear document. ನೋಡಿ, ನೀವೇ ಲೈವಲ್ಲಿ ನೋಡ್ತಾ ಇದ್ದೀರಾ, ಇದೇ ಲ್ಯಾಂಡು. ಜೈಪುರ, ಮಹದೇವಪುರ, ಅಲ್ಲಿಂದ ಗುಜ್ಜೇಗೌಡನಪುರ, ಅಲ್ಲಿಂದ ಲೆಫ್ಟ್ ತಗೊಂಡ್ರೆ ಇದು 5 ಕಿಲೋಮೀಟ್ರ್ ಆಗುತ್ತೆ ಮೇನ್ ರೋಡಿಂದ. ಹುಲ್ಲಹಳ್ಳಿಯಿಂದ ಬರ್ಬೋದು, ಮೈಸೂರು ಕಡೆಯಿಂದನೂ ಹೋಗ್ಬೋದು, HD ಕೋಟೆ ರೋಡ್ ಕಡೆಯಿಂದನೂ ಹೋಗ್ಬೋದು. ಇದೇ ಲ್ಯಾಂಡು. ವಿತ್ ಫೋಟೋ ಸಮೇತ ತೋರಿಸ್ತೀನಿ. ಇದು ಗೂಗಲಲ್ಲಿ 2 years back photo, Google upload ಆಗಿರೋದು ಇದು ಆ್ಯಕ್ಚುಲಿ. ಈ ರೋಡ್ ಈ ಥರ ಇದೆ, ನೀವೇ ನೋಡಿ. ಲ್ಯಾಂಡ್ ತುಂಬ ಚೆನ್ನಾಗಿದೆ. ಇದೇ ಥರ ರೋಡು ಲ್ಯಾಂಡಿಗೆ, ಮಡ್ ರೋಡು. ತಾರ್ ರೋಡಿಂದ ನಿಮಗೆ 1 ಕಿಲೋಮೀಟ್ರ್ ಮಡ್ ರೋಡ್ ಬರುತ್ತೆ ಈ ಥರ. ಲ್ಯಾಂಡ್ ತುಂಬ ಚೆನ್ನಾಗಿದೆ, ಜನರಲ್ ಪ್ರಾಪರ್ಟಿ. ಸೊ 1 ಎಕರೆ 20 ಗುಂಟೆ ಲ್ಯಾಂಡ್ ತುಂಬ ಚೆನ್ನಾಗಿದೆ, ನೀವೇ ನೋಡ್ತಾ ಇದ್ದೀರಾ, ಜನರಲ್ ಪ್ರಾಪರ್ಟಿ. ಸೊ ಮೈಸೂರಿಂದ ನಿಮಗೆ ರಿಂಗ್ ರೋಡಿಂದ 20 ಕಿಲೋಮೀಟರು, ನಂಜನಗೂಡಿಂದ 20 ಕಿಲೋಮೀಟರು. ಅಲ್ಲಿ ಬೆಳೆ ಏನು ಇನ್ಕಮ್ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ please, my humble request. Channel subscribe ಮಾಡಿ ನೋಡಿ. ತೆಂಗು ಇದೆ, ಬೆಳೆ ಬಾಳೆ ಇದೆ, ಅರಶಿನ ಇದೆ, ಅಡಿಕೆ ಇವಾಗ ಹಾಕಿದ್ದಾರೆ. ನೀವೇ ನೋಡ್ತಾ ಇದ್ದೀರಾ, ಅಡಿಕೆ ಇವಾಗ ಹಾಕಿರೋದು. 1 ಇಯರ್ ಆಗೈತೆ ಅಷ್ಟೇ ಅಡಿಕೆ ಹಾಕಿ. ನೀವೇ ನೋಡ್ತಾ ಇದ್ದೀರಾ ತೆಂಗು, ಸ್ವಲ್ಪ ಕಾಡು ಮರಗಳಂದರೆ ಟೀಕು ಇದೆ, ಒಂದು ಸ್ವಲ್ಪ ತೆಂಗು ಇದೆ, ಬಾಳೆ, ಅಡಿಕೆ ಇವಾಗ ಹಾಕಿರೋ, ಆ್ಯಕ್ಚುಲಿ ಇವಾಗ ಹಾಕಿರೋದು ಅಡಿಕೆ. ನೀವೇ ನೋಡ್ತಾ ಇದ್ದೀರಲ್ಲ ಅಡಿಕೆ, ಅದು ಅಡಿಕೆ ಹಾಕಿ ಒಂದು ವರ್ಷ ಮೇಲಾಗಿದೆ. 1 ಎಕರೆ 20 ಗುಂಟೆ ತೆಂಗು ಹಳೆಯದು, ಇನ್ಕಮ್ ಬರುತ್ತೆ ನೋಡಿ. ನೀವೇ ನೋಡ್ತಾ ಇದ್ದೀರಿ ನೋಡಿ, ಸುತ್ತಲೂ ವಿತ್ ಗೇಟ್ ಇದೆ. ಒಂದು ಚಿಕ್ಕದು ಮನೆ ಇದೆ. ಚಿಕ್ಕ ಮನೆ ಅಂದರೆ ಮಿಷಿನ್ ಮನೆ ಅಂತಾರೆ. ಈ ಮೋಟ್ರು ಲಗೇಜ್ಗಳು ಇಟ್ಕೊಳ್ಳೋಕೆ ಮಾತ್ರ, ಅದು ವಾಸಕ್ಕಿರೋಕ್ಕಾಗಲ್ಲ ನೋಡಿ. ಅಡಿಕೆನೂ ಕೂಡ ಒಂದು ರೌಂಡ್ ಇನ್ನೊಂದು ಸ್ವಲ್ಪ ಬೆಳೆದಿದೆ ಅಡಿಕೆ. ಅಡಿಕೆ ಬಂದು ಅದು 5 ವರ್ಷ ಆಗಿದೆ ಒಂದು ಸ್ವಲ್ಪ. ಈಗ ನೋಡಿ ರೋಡ್ ಈ ಥರ ಇದೆ. ನೀವೇ ನೋಡ್ತಾ ಇದ್ದೀರಲ್ಲ, ರೋಡ್ ಈ ಥರ ಇದೆ. ಇದಕ್ಕೆ ಎಂಟ್ರೆನ್ಸು ಮಡ್ ರೋಡ್ ಬರುತ್ತೆ ಎಂಟ್ರೆನ್ಸ್ ಇದಕ್ಕೆ. ಜನರಲ್ ಪ್ರಾಪರ್ಟಿ, ಗೇಟ್ ಹಾಕಿದ್ದಾರೆ. ಸೊ ಅದು ಸ್ವಲ್ಪ ತೇಗ ಮರ ಇದೆ ಸುತ್ತಲೂ, ಅಂದರೆ ಟೀಕ್ ಇದೆ ಸುತ್ತಲೂ. ನೀವೇ ನೋಡ್ತಾ ಇದ್ದೀರ, ಇದೇ ಲ್ಯಾಂಡ್ ಆ್ಯಕ್ಚುಲಿ. ತೆಂಗು ಇನ್ಕಮ್ ಬರುತ್ತೆ ಆ್ಯಕ್ಚುಲಿ. ನೋಡಿ, ತೆಂಗು ಇನ್ಕಮ್ ಇದೆ, ಹಳೇ ತೆಂಗು ಇನ್ಕಮ್ ಬರುತ್ತೆ. ಸ್ವಲ್ಪ ಮರಗಳು ಇದೆ, ನಿಂಬೆ ಇದೆ, ನಿಂಬೆ ಮರ ಇದೆ, ಮನೆಯೂ ಇದೆ, ಒಂದು ಬೋರ್ವೆಲ್ ಇದೆ, ಒಂದು ಬೋರ್ವೆಲ್ ಇದೆ ಆ್ಯಕ್ಚುಲಿ. ತುಂಬ ಚೆನ್ನಾಗಿದೆ ನೋಡಿ. ನೀವೇ ನೋಡ್ತಾ ಇದ್ದೀರಲ್ಲ, ಒಂದು ಬೋರ್ವೆಲ್ ವಾಟ್ರ್ ಬರುತ್ತೆ. ತೆಂಗು, ಹಳೆ ತೆಂಗು ನೋಡಿ, ಇದೇ ಬೋರು, ಇದೇ ಬೋರ್ವೆಲ್ಲು, ನೀರು ಬರುತ್ತೆ ಆ್ಯಕ್ಚುಲಿ. ನೋಡಿ, ಇದೇನೆ ಲ್ಯಾಂಡ್.
ಲ್ಯಾಂಡ್ ತುಂಬ ಚೆನ್ನಾಗಿದೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, my humble request. ಇದೇ ಥರ ಹೊಸ ಹೊಸ ಪ್ರಾಪರ್ಟಿ ತರ್ತಿರ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮೈ ಹಂಬಲ್ ರಿಕ್ವೆಸ್ಟ್ ಪ್ಲೀಸ್. ಯಾರ್ಯಾರು ಹೊಸಬ್ರು ನೋಡ್ತಾ ಇದ್ದೀರಾ ಅವರು ನೋಡಿ, ಇದೇ ಈ ಥರ ಮರಗಳು ಇದೆ. ಅಂದರೆ ಟೀಕು ತೆಂಗು ನೋಡಿ ಹೆಂಗೆ ಫಲ ಇದೆ, ಈ ಥರ ಫಲ ಕಚ್ಚಿದೆ ಎಲ್ಲ ತೆಂಗುನು. ಈ ಥರ ಎಲ್ಲ ನೋಡಿ ಎಷ್ಟು ಮರಗಳಿದೆ ನೋಡಿ. ಈ ಮರ ಕಟ್ ಮಾಡ್ಕೊಂಡ್ರೆ ದುಡ್ಡಾಗುತ್ತೆ ನಿಮಗೆ. ಒಂದು ಚಿಕ್ಕ ಮಿಷಿನ್ ಮನೆ ಇದೆ ಇದರಲ್ಲಿ. 1 ಎಕರೆ 20 ಗುಂಟೆ ಬರುತ್ತೆ. ಲ್ಯಾಂಡ್ ತುಂಬ ಚೆನ್ನಾಗಿದೆ. ಇದು ಬಂದು ಜೈಪುರ HD ಕೋಟೆ ರೋಡ್, ಆ ಕಡೆಯಿಂದನೂ ಹೋಗ್ಬೋದು. ನಿಮಗೆ ನಂಜನಗೂಡು ಹತ್ರ ಹುಲ್ಲಳ್ಳಿ ಅಂತ ಬರುತ್ತಲ್ಲ, ಆ ಕಡೆಯಿಂದನೂ ಹೋಗ್ಬೋದು. ತಾರ್ ರೋಡಿಂದ ನಿಮಗೆ 1.5 ಕಿಲೋಮೀಟರ್, 1.5 ಕಿಲೋಮೀಟರ್, 2 ಕಿಲೋಮೀಟ್ರ್ ಆಗುತ್ತೆ ತಾರ್ ರೋಡಿಂದ ನಿಮಗೆ. ಲ್ಯಾಂಡ್ ಚೆನ್ನಾಗಿದೆ. ನೀವೇ ನೋಡ್ತಾ ಇದ್ದೀರಾ, ಜನರಲ್ ಪ್ರಾಪರ್ಟಿ ಆ್ಯಕ್ಚುಲಿ ಇದು. ಕ್ಲಿಯರ್ ಡಾಕ್ಯುಮೆಂಟ್ ಇದೆ. ಮತ್ತು ಹೊಸ್ದಾಗಿ ಕೂಡ ನಿಮಗೆ ಇದಾಕಿದ್ದಾರೆ, ಯಾವುದು ಅಡಿಕೆ ಹಾಕಿದ್ದಾರೆ ಹೊಸ್ದಾಗಿ ಇವಾಗಲೂ. ಹಳೆ ಅಡಿಕೆನೂ ಇದೆ, ಹೊಸ ಅಡಿಕೆನೂ ಇದೆ. ತೆಂಗು ಇನ್ಕಮ್ ಕೊಡೋ ಪ್ರಾಪರ್ಟಿ, ಅಡಿಕೆ ಇನ್ಕಮ್ ಕೊಡುತ್ತೆ ನೋಡಿ. ಲ್ಯಾಂಡ್ ಅಂದರೆ ಮೇಂಟೆನೆನ್ಸ್ ಮಾಡಿಲ್ಲ, ಮಳೆ ಅಲ್ವಾ, ತುಂಬ ಬೆಳ್ಕೊಂಬಿಟ್ಟಿದೆ ಆ್ಯಕ್ಚುಲಿ. ನಿಮಗೆ ಟೋಟಲ್ ಬಂದು ಇದು 1 ಕೋಟಿ 20 ಲಕ್ಷ ಹೇಳ್ತಿದ್ದಾರೆ ಫೈನಲ್ಲು. 1 ಎಕರೆ 20 ಗುಂಟೆಗೆ 1 ಕೋಟಿ 20 ಲಕ್ಷ ಫೈನಲ್ ಪ್ರೈಸು. ಸೊ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ಮೇಲ್ಗಡೆ ಡಿಸ್ಪ್ಲೇ ಆಗ್ತಿರೋ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ please, my humble request. Road ಮಾತ್ರ ಈ ಥರ ಇರೋದು, ದಯವಿಟ್ಟು ನೀವೇ ನೋಡ್ತಾ ಇರಲ್ಲ. ಇದ್ರಲ್ಲಿ ಕಾರೆಲ್ಲ ಹೋಗುತ್ತೆ, ವೆಹಿಕಲೆಲ್ಲ ಹೋಗುತ್ತೆ, don't worry. ನೋಡಿ, ಲ್ಯಾಂಡ್ ತುಂಬ ಚೆನ್ನಾಗಿದೆ. ನೀವೇ ನೋಡ್ತಾ ಇದ್ದೀರ ಲೈವಲ್ಲಿ. ದಯವಿಟ್ಟು ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಯಾರು ಹೊಸಬ್ರು ಜಾಯ್ನ್ ಆಗಿದ್ದೀರಾ ದಯವಿಟ್ಟು my humble request please. Document ಎಲ್ಲ ಪಕ್ಕ ಇದೆ. ಡೈರೆಕ್ಟ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕೆ ರೆಡಿ ಇದೆ ಇವಾಗ ಡಾಕ್ಯುಮೆಂಟು, ರಿಜಿಸ್ಟ್ರೇಷನ್ ಮಾಡ್ಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಲೀಗಲ್ ಡಾಕ್ಯುಮೆಂಟ್ ಕೊಡ್ತಾರೆ. ಫ್ರೀ ವಿಸಿಟ್ ಇರುತ್ತೆ, ಬನ್ನಿ ತೋರಿಸ್ತೀನಿ. ವಿತ್ ಗೂಗಲ್ ಮ್ಯಾಪಲ್ಲೂ ತೋರಿಸ್ತೀನಿ ನಿಮಗೆ ಯಾವ್ಯಾವ ಥರ ಬರುತ್ತೆ, ಏನು ಬರುತ್ತೆ ಅಂತ. ನೀವೇ ನೋಡಿದ್ರಲ್ಲ ಏನೇನು ಬರುತ್ತೆ ಇನ್ಕಮು ಅಂತ. ಲ್ಯಾಂಡ್ ಇನ್ಕಮ್ ಪ್ರಾಪರ್ಟಿ ಆ್ಯಕ್ಚುಲಿ ಇದು. ನಿಮಗೆ ತಗೊಂಡ್ರು ಲಾಸ್ ಆಗೋಲ್ಲ. 1 ಎಕರೆ 20 ಗುಂಟೆ ಟೋಟಲ್ಲು ಇದಿರೋದು. 1 ಕೋಟಿ 20 ಲಕ್ಷ ಹೇಳ್ತಿದ್ದಾರೆ ಫೈನಲ್ಲು ಪ್ರೈಸ್, ಜನರಲ್ ಪ್ರಾಪರ್ಟಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹೊಸ ವಿಡಿಯೋಗೆ. Thank you for watching. Thank you, bye.